ಕನ್ನಡ ನಾಡಿನ ಹೃದಯ ಮಂದಿರದಲ್ಲಿ ಮಕ್ಕಳಲ್ಲಿ ಒಂದು ಆದರ್ಶ ದೇವತೆಯ ಸ್ಥಾನ ಪಡೆದಿರತಕ್ಕಂಥ ವೃಕ್ಷ ದೇವತೆ, ಪದ್ಮಶ್ರೀ ಪುರಸ್ಕಾರ ಪುರಸ್ಕೃತ ಸಾಲುಮರದ ತಿಮ್ಮಕ್ಕ ಎಂದೇ ಪ್ರಸಿದ್ಧಿ ಪಡೆದಂತಹ ಒಂದು ಆದರ್ಶ ಮಹಿಳೆ ನಿನ್ನೆ ಮಕ್ಕಳ ದಿನಾಚರಣೆ ದಿನದಂದೇ ತಮ್ಮ ಅಂತಿಮ ಶ್ವಾಸವನ್ನು ತೊರೆದರು. ಅಂತಹ ಭವ್ಯ ದೇವಿ ಆತ್ಮನಿಗೆ ಶಾಶ್ವತ ಮಂಗಲವನ್ನುಂಟು ಮಾಡಲಿ ಭಗವಂತನು. ಭಾರತ ಹಾಗೂ ಕನ್ನಡ ಸರ್ಕಾರ ಪಠ್ಯಪುಸ್ತಕದಲ್ಲಿ ಮಕ್ಕಳ ಹುಟ್ಟುಹಬ್ಬದ ದಿನ ಕೊನೆ ಪಕ್ಷ ಮೂರು ಸಸಿಗಳನ್ನಾದರೂ ನೆಟ್ಟು ಅವರ ಆತ್ಮಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯ ನೆರವೇರಬೇಕು. ಹಸಿರೇ ಉಸಿರು, ಉಸಿರಿದ್ರೆ ಜೀವನ, ಬದುಕು. ಇಡೀ ಕನ್ನಡ ನಾಡಿಗೆ ಒಂದು ಆದರ್ಶ ದೇವತೆಯಾಗಿರ್ತಕ್ಕಂಥ ಪಾತ್ರವನ್ನು ಆಕೆ ಪಡೆದು ತಮ್ಮ ಆತ್ಮನ ಪರಮಾತ್ಮನ ಲೀನ ಆಗ್ತಕ್ಕಂಥ ಒಂದು ಶ್ರೇಷ್ಠ ಕಾರ್ಯ. ಒಂದು ನೂರ ಹದಿನಾಲ್ಕು ವರ್ಷ ದೀರ್ಘ ಕಾಲು ಬಾಳಿ ಈ ನಾಡಿಗೆ, ಈ ವಿಶ್ವಕ್ಕೆ ಒಂದು ಶ್ರೇಷ್ಠ ಸಂದೇಶವನ್ನು ಕೊಟ್ಟಂತ ಆ ಆತ್ಮಕ್ಕೆ ಚಿರಶಾಂತಿ ಸುಖ ಶಾಂತಿ ದೊರೆಯಲಿ, ಸನ್ಮಂಗಳ ಉಂಟು ಆಗಲಿ. ಜಿನೇಂದ್ರ ಭಗವಂತರಲ್ಲಿ, ತೀರ್ಥಂಕರಲ್ಲಿ ಸವಿನಯ ಪ್ರಾರ್ಥನೆ. ಆತ್ಮ ಪರಮಾತ್ಮನಲ್ಲಿ ಲೀನಾಗಲಿ. ತೀರ್ಥಂಕರಂತ ತೀರ್ಥಂಕರಿಗೂ ಸಹ ದೀಕ್ಷಾ ವೃಕ್ಷ ಮತ್ತು ಕೇವಲ ಜ್ಞಾನ ವೃಕ್ಷ ಅಂತ ನಮ್ಮ ಆಗಮದಲ್ಲಿ ಸಹ ಉಲ್ಲೇಖ. ಆಕೆ ನೆಟ್ಟಂತಹ ಸಸಿಗಳು ಭವಿಷ್ಯದಲ್ಲಿ ತೀರ್ಥಂಕರರಿಗೆ ದೀಕ್ಷಾ ಮತ್ತು ಕೇವಲ ಜ್ಞಾನ ವೃಕ್ಷವಾಗಿ ಆ ವೃಕ್ಷದ ಆತ್ಮವೂ ಸಹ ಪರಮಾತ್ಮನಲ್ಲಿ ಲೀನಾಗಲೆಂಬ ಮಂಗಲ ಭಾವನೆಯಿಂದ ಅವರ ಆತ್ಮಕ್ಕೆ ವಿನಯಾಂಜಲಿ, ಶ್ರದ್ಧಾಂಜಲಿ, ಶುಭಾಂಜಲಿ, ಮಂಗಲಮಯ ಆಶೀರ್ವಾದಗಳು. ಓಂ ನಮಃ.